ನಿಮ್ಮ ತೀಟೆಗಳಿಗೆ ನೀವು ಲಂಚ ಕೊಟ್ಟು ಏನು ಅಪಾಯಿಂಟ್ಮೆಂಟ್ ತಗೊಳೋದು, ಲಂಚ ಕೊಟ್ಟು ಪೋಸ್ಟಿಂಗ್ ತಗೊಳೋದು, ಕೋಟಿ ಕೋಟಿ ಲಂಚ ಕೊಟ್ಟು ಪ್ರಮೋಷನ್ ತಗೊಳೋದು, ಜನರನ್ನ ಬಂದು ಲೂಟಿ ಮಾಡೋದು. ನೋಡ್ರಿ, ರೌಡಿ ಶೀಟರ್ ಓಪನ್, ರೌಡಿ ಶೀಟರ್ನ ಕ್ಲೋಸ್ ಮಾಡಕ್ಕೆ ಜಾಲ ಪೊಲೀಸ್ ಸ್ಟೇಷನ್ ಫಿಕ್ಸ್ ಮಾಡಿರೋ ರೇಟು ಒಂದು ಲಕ್ಷ. ಆ ಇವರೇ ಹಾಕಿರುವಂತ ಸುಳ್ಳು ಕೇಸನ್ನ ಕ್ಲೋಸ್ ಮಾಡಕ್ಕೆ ಎರಡು ಲಕ್ಷ, ಟೋಟಲ್ ಮೂರ್ ಲಕ್ಷ, ಮೂರು ಪಂಗನಾಮ. ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ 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 ವೆಂಕಟರಮಣ ಗೋವಿಂದ, ಏಳುಕುಂಡ್ಲವಾಡ ಗೋವಿಂದ, ಬೆಂಗಳೂರು ಪೊಲೀಸರು ಗೋವಿಂದ, ಭಿಕ್ಷೆ ಬೇಡೋ ಪೊಲೀಸರು, ಬೆಳಗ್ಗೆ ಎದ್ರೆ ಲಂಚ ಕೊರ್ರು. ಅಲ್ಲ, ನಿಮ್ಗೊಂದು ಸಪರೇಟ್ ಹಾಡೇ ಹೇಳ್ಬೇಕು ಅಂತ ಅನ್ಸುತ್ತೆ. ಯಾ ನಾಚಿಕೆ ನೋಡ್ರಿ, ಬಿಜೆಪಿ ಅವರು ಭ್ರಷ್ಟರು ಅಂತ ಕಾಂಗ್ರೆಸ್ ಓಟ್ ಹಾಕ್ರಿ, ಕಾಂಗ್ರೆಸ್ ಅವ್ರು ಮಾಡ್ತಾರದ್ ನೋಡ್ರಿ, ಬೆಳಗ್ಗೆ ಎದ್ರೆ ಲೂಟಿ ಮಾಡ್ತಾರೆ ಪೊಲೀಸರು, ಅವ್ರ ಮೇಲೆ ಯಾವುದೇ ಕ್ರಮ ಜರುಗಿಸಲ್ಲ. ಯಾಕೆ ಅಂತಂದ್ರೆ ಇವ್ರಿಗೂ ಲೂಟಿ ಮಾಡೋರೇ ಬೇಕು. ಯಾಕೆ ಅಂತಂದ್ರೆ ಜನರನ್ನ ಲೂಟಿ ಮಾಡಿದ್ರೆ ಲಂಚ ಬರೋದು, ಲಂಚವನ್ನ ತಗೊಂಡು ಜೀವನ ಮಾಡುವಂತ ಇಂಥ ಬೇವರ್ಸಿಗಳಿಗೆ I don't mind. ಲಂಚ ತಗೊಂಡ್ರೆ ನೀನೊಬ್ಬ ಬೇವರ್ಸಿನೇ, ಲಂಚ ಅಲ್ಲ ಕದ್ದಿರೋ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ರೆ ನೀನೊಬ್ಬ ಬೇವರ್ಸಿನೇ, ನೀನು ಕಾಕಿ ಯೂನಿಫಾರ್ಮ್ ಹಾಕೊಂಡ್ರು ಅಂತ ಒಬ್ಬ ಕ್ರಿಮಿನಲ್ಲು, ನೀನು ಕಾಕಿ ಯೂನಿಫಾರ್ಮ್ ಹಾಕೊಂಡ್ರೆ ಒಬ್ಬ ದರೋಡೆಕೋರ, ನೀನು ಕಾಕಿ ಯೂನಿಫಾರ್ಮ್ ಹಾಕೊಂಡ್ರೆ ಒಬ್ಬ ರೇಪಿಸ್ಟು. ಅವ್ನ್ ನೋಡ್ರಿ ಡಿಜೆ ಅಲ್ಲಿ ಸುನೀಲ ಯಾವ್ದೋ ಹೆಣ್ಮಗಳ ಜೊತೆ ಅಸಭ್ಯವಾಗಿ ನಡ್ಕೊಂಡ. ಅದೇ ಸ್ಟೇಷನ್ ಅಲ್ಲಿ ಒಬ್ಬ ಎ ಎಸ್ ಐ ಪ್ರಕಾಶ ಮಂಚಕ್ ಬಾ ಅಂತಾನೆ. ಇನ್ ಏನ್ ಬಿಟ್ಟಿದ್ದಾರೆ? ದಾವಣಗೆರೆಯಲ್ಲಿ ಆ ಡಕಾಯಿತಿ ಮಾಡ್ತಾರೆ, ಬೆಂಗಳೂರಲ್ಲಿ ಅವನ Annappa Nayak head constable A T M ದರೋಡೆ ಮಾಡ್ತಾನೆ ಏಳು ಕೋಟಿ ರೂಪಾಯಿ. ಅವನ್ ಯಾರೋ ಮಾಲೂರು ಏನೋ ಹೆಡ್ ಕಾನ್ಸ್ಟೇಬಲ್ ಕಿಡ್ನಾಪ್ ಮಾಡಿ ಕೋರಮಂಗಲದಲ್ಲಿ ಇಪ್ಪತ್ತು ಲಕ್ಷ ಲೂಟಿ ಮಾಡ್ತಾನೆ. ಏನ್ ಏನ್ ಉಳಿಸಿದ್ದೀರಾ ನೀವು? ಪೊಲೀಸ್ ಇಲಾಖೆನ, ಕಳ್ಳರ ಇಲಾಖೆನ, ಡಕಾಯಿತರ ಇಲಾಖೆನ, ರೇಪಿಸ್ಟ್ಗಳ ಇಲಾಖೆನ, ಕೊಲೆಗಾರರ ಇಲಾಖೆನ? ಅಲ್ರೋ ಲೇ, ನೀವು ಮಾತ್ರ ಒಂದ್ ಎಫ್ ಐ ಆರ್ ಆದ್ರೆ ರೌಡಿ ಶೀಟ್ ಓಪನ್ ಮಾಡ್ಬೇಕು. ನೀವುಗಳು ಡಕಾಯಿತಿ ಮಾಡಿದ್ರೆ ನಿಮ್ಮ ಮೇಲೆ ಯಾಕೆ ರೌಡಿ ಶೀಟ್ ಓಪನ್ ಮಾಡಲ್ಲ? ನಿಜವಾದ ರೌಡಿಗಳು ನೀವೇ ಕಂಡ್ರು. ನನ್ಗೆ ಹೇಳಕ್ಕೆ ಏನು ಸಮಸ್ಯೆ ಇಲ್ಲ. ಕೋಟಿ ಕೋಟಿ ಲಂಚ ಕೊಟ್ಟು ಯಾವ್ದೋ ಮಿನಿಸ್ಟರ್ಗೆ ಬಕೆಟ್ ಹಿಡಿದು ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡೋ ನಿಮ್ಮಂತವ್ರು ಯಾವ ಡಕಾಯಿತಿಗೂ ಕಮ್ಮಿ ಇಲ್ಲ. ನಾ the day ನಾನೇನಾದ್ರೂ ಸಿ ಎಂ ಆಗಬೇಕು, ಪ್ರೇ ಟು ಗಾಡ್. ಅಲ್ಲ, ನೀವೇ ಬೇಡ್ಕೊಳ್ಳಿ ನಾನ್ ಸಿ ಎಂ ಆಗ್ಬಾರ್ದು ಅಂತ. ನನ್ಗೆ ಗೊತ್ತಿಲ್ಲ, ಆ ಭಗವಂತ ಮನ್ಸು ಮಾಡಿದ್ರೆ ನನ್ನಂತವನೇನಾದ್ರೂ ಸಿ ಎಂ ಆದ್ರೆ ನಿಮಗೆ ಚಳಿ ಜ್ವರ ಎರಡು ಬಿಡಿಸ್ತೀನಿ. ಧನ್ಯವಾದಗಳು ಕರ್ನಾಟಕ. ಇಂಥ ಭ್ರಷ್ಟರನ್ನ, ಇಂಥ ಭ್ರಷ್ಟಾಚಾರವನ್ನ ಎಕ್ಸ್ಪೋಸ್ ಮಾಡಿ ಕರ್ನಾಟಕವನ್ನ ಭ್ರಷ್ಟಾಚಾರ ಮುಕ್ತ ಮಾಡದೆ ನಮ್ಮ ನನ್ನ ಕೆಲಸ, ನಮ್ಮ ಟೀಮಿನ ಕೆಲಸ, ನಮ್ಮ ಟ್ರೂ ಲೈಸ್ ನ್ಯೂಸಿನ ಕೆಲಸ ಅಂತ ಹೇಳುತ್ತಾ ಕಣ ಕಣದಲ್ಲೂ ಕನ್ನಡ.